ಹಾಯ್, ಹಲೋ, ನಮಸ್ಕಾರ. ಆ್ಯಸ್ ಯೂಶುವಲ್ ಇವತ್ತು ಭಾನುವಾರ ಹಬ್ಬದ ಶುಭಾಶಯಗಳು. ಬಾಡೂಟ ತಿನ್ನೋರಿಗೆ ಶುಭಾಶಯ ಹೇಳ್ತಾ, ವೆಜ್ ಊಟ ಮಾಡೋರ್ಗೂ ಶುಭಾಶಯ ಹೇಳ್ತಾ, ತರಾವರಿ ಊಟಗಳನ್ನ ಮಾಡಿ, ಖಾದ್ಯಗಳನ್ನ ಮಾಡಿ ತಿನ್ನಿ ತೇಗಿ, ಮನೇಲಿ ಮಾಡೋರು ಮನೇಲಿ ತಿನ್ನಿ ಅಂತ ಹೇಳ್ತಾ, ಇವತ್ತು ಎಲ್ಲರಿಗೂ ಒಳ್ಳೇದಾಗಲಿ. ಭಾನುವಾರ ರೆಸ್ಟ್ ಮಾಡೋರು ಮಾಡಿ, ತದನಂತರದಲ್ಲಿ ಎಲ್ಲರೂ ಟ್ರೆಕ್ಕಿಂಗ್ ಹೋಗೋರು ಹೋಗಿ ಬನ್ನಿ, ಎಂಜಾಯ್ ಮಾಡೋರು ಎಂಜಾಯ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತು ಭಾನುವಾರ ಮೇ 18ನೇ ತಾರೀಕು. ಸೊ ಮೇ 18ನೇ ತಾರೀಕು ನನಗೆ ತುಂಬ ವಿಶೇಷವಾದ ದಿನ. Because ನನ್ನ ಹೆಮ್ಮೆಯ ದೇವೇಗೌಡ, ನನ್ನ ಹೆಮ್ಮೆಯ ಹರದನಹಳ್ಳಿಯ ಐದ, ನನ್ನ ಹೆಮ್ಮೆಯ ಹಾಸನದ ಪುತ್ರ, ಕನಕಪುರಕ್ಕೆ ದತ್ತು ಪುತ್ರ, ನನ್ನ ಹೆಮ್ಮೆಯ ಕರ್ನಾಟಕದ ಸುಪುತ್ರ, ನನ್ನ ಹೆಮ್ಮೆಯ ವಿಶ್ವಮಾನವ, ನಮ್ಮ ಒಕ್ಕಲಿಗರ ಪೈಕಿ ಪ್ರಶ್ನಾತೀತ ನಾಯಕ, ಇದಾದಮೇಲೆ ಕುಮಾರಸ್ವಾಮಿ ಅವರೇ. ಸೊ ಇವ್ರದ್ದು ಇವತ್ತು ಹುಟ್ಟುದಬ್ಬ. ಸೊ ಒನ್ಸ್ ಅಗೈನ್ ನನ್ನ ಹೆಮ್ಮೆಯ ದೇವೇಗೌಡರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಹೇಳ್ತಾ, ದೇವೇಗೌಡರು ಇನ್ನೂ 10 ಹಲವಾರು ವರ್ಷಗಳು ಬದುಕಿ ಅವರ ಹೋರಾಟದ ಹಾದಿ ಎಲ್ಲರಿಗೂ ಮಾರ್ಗದರ್ಶಕವಾಗಿರಲಿ ಅಂತ ಹೇಳ್ತಾ, ಒನ್ಸ್ ಅಗೈನ್ ದೇವೇಗೌಡರೇ, ನಿಮ್ಮ ಒಂದು ಸೇವೆ ಈ ದೇಶಕ್ಕೆ ಅಗತ್ಯ ಅಂತ ಹೇಳ್ತಾ, ಸೊ ಬಹುಶಃ ಕರ್ನಾಟಕದಿಂದ ಇನ್ನೊಬ್ಬ ಪ್ರಧಾನಮಂತ್ರಿ ಆಗ್ಬೋದು, ಯಾವುದೂ ಏನು ಇದಿಲ್ಲ. ಆದರೆ ನನ್ನ ತಲೆಮಾರಿಗೆ ಇವರೇ ಅನಿಸುತ್ತೆ, ಗೊತ್ತಿಲ್ಲ. ನನ್ನ ಹೆಮ್ಮೆಯ ದೇವೇಗೌಡರೇ, ನಿಮಗೆ ಆರೋಗ್ಯ ಆಯಸ್ಸು ಎಲ್ಲವೂ ಕೊಡಲಿ ಅಂತ ಹೇಳ್ತಾ, ಆ್ಯಸ್ ಯೂಶುವಲ್ ನಿಮಗೆ ತುಂಬ ರಾಜಕೀಯ ಪಕ್ಷ, ನಿಮ್ಮ ಪಕ್ಷ ಒಳ್ಳೆ ದಿನಗಳು ಕಾಣ್ತವೆ ನಮ್ಮಂಥವ್ರಿಂತ ಅಂತ ಹೇಳ್ತಾ, ನಿಮಗೆ ಒನ್ಸ್ ಅಗೈನ್ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ದೇವೇಗೌಡರೇ. ನನ್ನ ಹೆಮ್ಮೆಯ ಮಾಜಿ ಪ್ರಧಾನಿ, ನನ್ನ ಹೆಮ್ಮೆಯ ಒಕ್ಕಲಿಗ, ನನ್ನ ಹೆಮ್ಮೆಯ ಕುಮಾರಸ್ವಾಮಿ ಅವರ ತಂದೆ. ಸೊ this is ಮನಸ್ಫೂರ್ತಿಯಾಗಿ ಹೇಳ್ತಾ ಇದ್ದೀನಿ. Once again once again once again ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನೀವಂದ್ರೇನೋ ನಮಗೆ ಗೌರವ, ನೀವು ಅಂದರೆ ನಮಗೆ ಪ್ರೀತಿ, ನೀವು ಅಂದರೆ ನಮಗೆ ಖುಷಿ. ನನಗೆ ಇವ್ರ ಜೊತೆಗೆ ಸುಮಾರು ಸಲ ಹತ್ರದಿಂದ ನೋಡಿದ್ದೀನಿ. ಆದರೆ ಎರಡು ತುಂಬ ಕಾಡುತ್ತೆ. ಒಂದು, ನಾನು ಇವರು ಒಟ್ಟಿಗೆ, ಅಂದರೆ ಇವ್ರು ಬಂದಿನ ನಾನು ಹೋಗಿದ್ದೆ ಮಸ್ತಕಾಭಿಷೇಕದಲ್ಲಿ, ದರ್ಶನ ತೊಗೊಂಡ ದಿನ ನಾನು ಕೂಡ ಅವತ್ತು ಅಲ್ಲಿ ಭಾಗಿಯಾಗಿದ್ದೆ. ಆ್ಯಂಡ್ then ನನ್ನ ಮಗನ ಮೂರನೇ ಮುಡಿ ದಿನ ಇವರು ನಂಜುಂಡೇಶ್ವರ ಸನ್ನಿಧಾನಕ್ಕೆ ಬಂದಿದ್ದಾರೆ. ಸೊ ಇದೆರಡು ತುಂಬ ನನಗೆ ನೆನಪಿನಲ್ಲಿ ಉಳಿಯುವಂಥ ಎರಡು ಘಟನೆಗಳು ಅಂತ ಹೇಳ್ತಾ, ಆ್ಯಸ್ ಯೂಶುವಲ್ ಅವ್ರಿಗೆ ಒನ್ಸ್ ಅಗೈನ್ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನನ್ನ ಹೆಮ್ಮೆಯ ದೇವೇಗೌಡರಿಗೆ ನಮಸ್ಕಾರ.